ಅಂದರೆ ನಾನು ಹೇಳ್ತಾ ಇರೋದು ಮೇಡಮ್, ಆ ಫ್ರೀ ಉಚಿತ ಪ್ರಯಾಣ ಏನು ಕೊಟ್ಟಿದ್ದಾರೆ ಅದರಿಂದ ಆಟೋಗೆ ನಿಮಗೆ ಕಲೆಕ್ಷನ್ನಲ್ಲಿ ಅಥವಾ ನಿಮ್ಮ ಪ್ರತಿದಿನದ ಸಂಪಾದನೆಯಲ್ಲಿ ಅದಕ್ಕೆ ನಮಗೆ ಏಟ್ ಬೀಳ್ತಾ ಇದೆಯಾ ಮೇಡಮ್?
ಸರ್, ಇಲ್ಲಿ ಒಂದು 50% ಸಿಟಿಲಿ ಏಟ್ ಬಿದ್ದಿದೆ ಫ್ರೀ ಬಸ್ಸು ಬಿಟ್ಟಿರೋದ್ರಿಂದ.
ಓಕೆ
ಆದರೆ ನೀವು ಹಳ್ಳಿ ಕಡೆ ಹೋದರೆ ಖಂಡಿತ ಹಳ್ಳಿಯಲ್ಲಿರುವಂಥ ಈ ಏನು ಸೀಟ್ ಬಾಡಿಗೆ ಅಂತ ಹೊಡಿತಾರಲ್ಲ, ಅವ್ರಿಗೆ ತುಂಬ ಏಟಾಗಿದೆ. ಸುಮಾರು ಈ ಕನಕಪುರ ಈ ಕಡೆ ದೊಡ್ಡಬಳ್ಳಾಪುರ ರೂಟು ಆ ಕಡೆ ಎಲ್ಲ ಹೋದರೆ ಸರ್, ಹಳ್ಳಿಗಳಿಂದ ಮೇನ್ ರೋಡಿಂದ ಅವ್ರು ಹಳ್ಳಿಗೆ ಹೋಗೋಕ್ಕೆ ಬಸ್ಸಿಲ್ಲ. 3 ಕಿಲೋಮೀಟ್ರ್ 4 ಕಿಲೋಮೀಟ್ರ್ ಸೀಟ್ ಬಾಡಿಗೆನೇ ಹೋಗೋದು. ಅವ್ರು 20 ರೂಪಾಯಿ 30 ರೂಪಾಯಿಗೆ ಸೀಟ್ ಬಾಡಿಗೆ ಹೋಗ್ತಾರೆ. ಅಂಥವ್ರಿಗೆ ತುಂಬ ಏಟಾಗಿದೆ ಇದು ಈ ಫ್ರೀ ಬಸ್ ಬಿಟ್ಟು.
ಓಕೆ ಮೇಡಮ್, ಬೆಂಗಳೂರಲ್ಲಿ ಆ ಥರ ಏನು ಸಮಸ್ಯೆ ಇಲ್ಲ ಅಂತೀರಾ ಈ ಫ್ರೀ ಉಚಿತ ಬಸ್ಸಿಂದ?
ಸಮಸ್ಯೆ ಇದೆ, ಅಷ್ಟು ಮಟ್ಟಕ್ಕಿಲ್ಲ.
ಓಕೆ
ಇವಾಗ ಬಸ್ಸಲ್ಲಿ ಓಡಾಡೋರು ಓಡಾಡ್ತಿದ್ದಾರೆ. ಮತ್ತು ಈ ಏನು ಮಿನಿಮಮ್ ಬಾಡಿಗೆಗಳಿದೆಯಲ್ಲ, ಅದು ಸ್ವಲ್ಪ ನಮ್ಗೆ ಏಟಾಗಿದೆ. ಹೆಣ್ಮಕ್ಳುಗಳು ಲಾಂಗ್ ಬಾಡಿಗೆ ಲಾಂಗ್ ಬಾಡಿಗೆ ಹಾಕಿದಾಗ ಬಸ್ಸೇ ಫ್ರೀ ಇದೆ ಹೋಗ್ಬಿಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ಆದರೆ ಮಿನಿಮಮ್ ಬಾಡಿಗೆಗಳು ಒಂದು 30 ರೂಪಾಯಿ ಬಾಡಿಗೆಗಳು ನಮ್ಗೆ ಪರವಾಗಿಲ್ಲ ಅಷ್ಟೇ. ಆದರೆ ಅತಿಯಾಗಿ ಏಟ್ ಬಿದ್ದಿರೋದು ಯಾರ್ಯಾರು ಈ ಮೆಟ್ರೋ ಸ್ಟೇಷನ್ ಹತ್ರ ಅಲ್ಲಿ ಇಲ್ಲಿ ಸೀಟ್ ಬಾಡಿಗೆಗಳು ಹೊಡಿತಿದಾರಲ್ಲ, ಅವ್ರಿಗೆ ತುಂಬ ಏಟಾಗಿದೆ ಸರ್.
ಓಕೆ ಮೇಡಮ್, ಈಗ ಈ ನೀವು ಹೇಳಿದ್ರಿ ಆಗಲೇ ಬೈಕ್ ಟ್ಯಾಕ್ಸಿಯಿಂದ ಸಮಸ್ಯೆ ಆಗಿದೆ. ಬೈಕ್ ಟ್ಯಾಕ್ಸಿಯಿಂದ ಏನು ಸಮಸ್ಯೆ ಆಗಿದೆ ಮೇಡಮ್ ನಿಮ್ಗೆ?
ಬೈಕ್ ಟ್ಯಾಕ್ಸಿಯಿಂದ ಸರ್ ಇವಾಗ ನಮಗೆ 50 ರೂಪಾಯಿ ಬಾಡಿಗೆ ಬೀಳ್ತಿಲ್ಲ. ನೀವು ಇಡೀ ದಿನ ಕೂತ್ಕೊಳ್ಳಿ, ನಮ್ಗೆ 50 ರೂಪಾಯಿ ಬಾಡಿಗೆ ಬೀಳ್ತಿಲ್ಲ, ಅದು ಬೈಕ್ ಟ್ಯಾಕ್ಸಿಗೆ ಬೀಳುತ್ತೆ. ಮತ್ತು ಲಾಂಗ್ ಬಾಡಿಗೆಗಳು ಮೊದಲು ನಮಗೆ 200 300 ಬೀಳ್ತಿತ್ತು ಬಂದರೆ, ಇವಾಗ ಆ ಬಾಡಿಗೆಗಳಿಲ್ಲ. ಆಮೇಲೆ ಎಲ್ಲೆಲ್ಲೂ ಮೆಟ್ರೋಗಳಾಗ್ಬಿಟ್ಟಿದೆ, ಅದು ನಮ್ಗೆ ಏಟಾಗಿರೋದೇನೆ. ಮೆಟ್ರೋ ಆಗಿರೋದು ಜನಕ್ಕೆ ಸಾರ್ವಜನಿಕ ಅನುಕೂಲ, ಅದು ಖಂಡಿತ ಒಪ್ಕೋತೀವಿ. ಮೆಟ್ರೋ ಬೇಡ ಅಂತ ನಾವೇನು ಹೇಳಲ್ಲ, ಆದರೆ ಆ ಮೆಟ್ರೋ ಮಾಡಿರೋದ್ರಿಂದ ನಮಗೊಂದು ಏಟಾಗಿದೆ. ಮತ್ತು biketaxy ವೈಟ್ ಬೋರ್ಡನ್ನ ರೋಡಿಗೆ ತರೋವಂಥ ಅವಶ್ಯಕತೆಯೇ ಇರಲಿಲ್ಲ. ಮತ್ತು ನಮ್ಗೆ ಯಾಕೆ ಸರ್ 3.5 ಲಕ್ಷ ರೂಪಾಯಿ ಕೊಟ್ಬಿಟ್ಟು auto ಕೊಡಬೇಕಾಗಿತ್ತು? ನಾವ್ಯಾಕೆಲ್ಲ ಪಾಸಿಂಗಿಂದ ಹಿಡಿದು ಆಟೋಗೆ ಏನು ಡಾಕ್ಯುಮೆಂಟ್ಸ್ ಇಲ್ವೋ ಅವೆಲ್ಲ ಸರ್ಕಾರಕ್ಕೆ ನಾವೆಲ್ಲ ಕಟ್ಟಿ ನಾವೇನಕ್ಕೆ? ಮತ್ತು EMI ನಮ್ಮದು 9,000 ರೂಪಾಯಿ EMI ಕಟ್ಟಬೇಕು ಅಂದರೆ ನಾವು ಎಲ್ಲಿಂದ ಕಟ್ಟಬೇಕು? ಬೈಕ್ ಟ್ಯಾಕ್ಸಿಯವ್ರು ಏನು ಕಟ್ತಿದ್ದಾರೆ? ಈಗ ಯೂನಿಫಾರಮ್ ಇಲ್ಲದೆ ನಮ್ಮನ್ನ ಹಿಡಿತಾರೆ. ಬೈಕ್ ಟ್ಯಾಕ್ಸಿವ್ನು ಇಷ್ಟುದ್ದ ಚಡ್ಡಿ ಹಾಕೋ ಬಂದರೂ ಅವ್ನು ಹಿಡಿಯಲ್ಲ. ಹಾಂ, ಯೂನಿಫಾರಮ್ ಇಲ್ಲ ಅಂದರೆ ನಮ್ಗೆ 200 ರೂಪಾಯಿ ಫೈನು. ಅವ್ರಿಗೆ ಹಾಕ್ಲಿ ಸರ್ ನೋಡೋಣ ಫೈನು. ಅವರು ಚಡ್ಡಿ ಹಾಕೊಂಬಂದರು ರೈಡ್ ಮಾಡ್ಬೋದು, ಏನು ಹಾಕೊಬಂದರು ರೈಡ್ ಮಾಡ್ಬೋದು. ನಮ್ಮದು ಒಂದು ಆಟೋದಲ್ಲಿ ಒಂದು ಟಾಪ್ ಹೊಡೆದೋಗಿದ್ರು ಪಾಸಿಂಗ್ ಆಗಲ್ಲ, ಒಂದು ಮಿರರ್ಗಳಿಲ್ಲ ಅಂದರೂ ಪಾಸಿಂಗ್ ಆಗಲ್ಲ, auto ಮೇಲೆ ಹೆಸರು ಇದ್ರೂ ಪಾಸಿಂಗ್ ಆಗಲ್ಲ. ಬೈಕವ್ರಿಗೆ ಏನು ರೂಲ್ಸ್ ಇದೆ? ವೈಟ್ ಬೋರ್ಡ್ ಇರೋದೇನು ಮನೆಗಳಲ್ಲಿ ಓನ್ ಯೂಸ್ಗೆ ಅಂತ ಇರೋದು. ನಮ್ಮನ್ನ ಎಲ್ಲೋ ಬೋರ್ಡ್ ಏನಕ್ಕೆ ಮಾಡಿರೋದು? ಸಾರಿಗೆ ಇಲಾಖೆಯಲ್ಲಿ BMTC bus, KRTC bus ಹೆಂಗೆ ಸಾರ್ವಜನಿಕರ ಸೇವೆ ಕೊಡ್ತಿದ್ದಾರೋ ಹಾಗ್ತಾನೆ ನಾವೂ ಸೇವೆ ಕೊಡ್ತಿರೋದು auto ಡ್ರೈವರ್ಸು. ಮತ್ತು ವೈಟ್ ಬೋರ್ಡ್ ಏನಕ್ಕೆ ಬೇಕು ಸರ್? ನಮ್ಮನ್ನು ವೈಟ್ ಬೋರ್ಡ್ ಮಾಡಿಬಿಡ್ಬೋದಲ್ಲ, ವೈಟ್ ಬೋರ್ಡ್ ಅವಶ್ಯಕತೆಯೇ ಇಲ್ವಲ್ಲ. ಈಗ BMTC bus bus ಸ್ಟ್ಯಾಂಡಿಂದ ಬಸ್ಸು ಸ್ಟ್ಯಾಂಡಿಗೆ ಮಾತ್ರನೇ ಬಿಡೋದು, ಮನೆ ಗಂಟ ಬಿಡೋದ್ಯಾರು? ನಮ್ಮ auto ಡ್ರೈವರು ಸುಮಾರು ಹಲವಾರು ವರ್ಷಗಳಿಂದ 70-80 ವರ್ಷಗಳಿಂದ ಸೇವೆ ಕೊಡ್ತಾ ಬರ್ತಾ ಇರೋದು auto ಡ್ರೈವರ್ಸು. ಮನೆ ಬಾಗಿಲು ಗಂಟ ಹೋಗ್ತಿರೋದು auto ಡ್ರೈವರ್ಸು, ಬಸ್ಸವ್ರು ಕೂಡ ಹೋಗಲ್ಲ. ಅಂಥದ್ರಲ್ಲಿ ಈ ವೈಟ್ ಬೋರ್ಡವರು ಬೈಕ್ ಟ್ಯಾಕ್ಸಿ ಅವ್ರು ಕೊಡ್ತಿದ್ರಾ?
ಈಗ ಈ ಕೇವಲ ಒಂದು 5-6 ವರ್ಷದಿಂದ ಬಂದು ನಮ್ಗೆ ಇಷ್ಟೊಂದು ನರಕ ತೋರಿಸ್ತಿದೆಯಲ್ಲ, 70-80 ವರ್ಷದಿಂದ ಆಟೋಗಳು ಓಡಿಸ್ತಾ ಇದ್ದಾರಲ್ಲ, ಅವರೆಲ್ಲ ಎಲ್ಲಿ ಹೋಗಬೇಕು?
ಅವರು ಮೇಡಮ್ ಕಾನೂನು ಮುಖಾಂತರ ಇದೆ, ನಮಗೆ ಕೋರ್ಟ್ ಅನುಮತಿ ಕೊಟ್ಟಿದೆ ಅನ್ನೋ ಒಂದಷ್ಟು ದಾಖಲೆಗಳನ್ನ ಇಟ್ಕೊಂಡು ಅವರು ವಾದ ಮಾಡ್ಕೊಂಡು ಅವ್ರು ಓಡಿಸ್ತಾರೆ ಮೇಡಮ್.
ಸರ್? ಕೋರ್ಟು ಅನುಮತಿ ಕೊಟ್ಟಿಲ್ಲ. ಇಲ್ಲಿ ಮಾಹಿತಿ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದಾರೆ ಜನ. ನಮ್ಮ ಡ್ರೈವರ್ಸ್ ಆಗಲಿ ಮತ್ತು ಬೈಕ್ ಟ್ಯಾಕ್ಸಿಯವರಾಗಲಿ ಮಾಹಿತಿ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಏನು autodriver ರಾಪಿಡೋನ ಆಫೀಸ್ಗೆ ಹೋಗಿ ಮುತ್ತಿಗೆ ಹಾಕಿದ್ರು, ಆವಾಗ ನಮ್ಮ ಆಫೀಸ್ಗೆ ಬರಬಾರ್ದು, ನಮ್ಮ ತಂಟೆಗೆ ಬರಬಾರ್ದು ಅಂತ ಅವ್ರು ಕೋರ್ಟ್ಗೆ ಇದಾಕೊಂಡಿರೋದು, ಮನವಿ ಹಾಕಿರೋದು.
ಮನವಿ ಹಾಕಿ.
ಆದರೆ biketaxy ಓಡಿಸ್ತೀವಿ ಅನ್ನೋದಕ್ಕೆ ಮನವಿ ಹಾಕೊಂಡಿಲ್ಲ. ಇಲ್ಲಿ ನಾವು ತಿಳ್ಕೊಂಡಿರೋದನ್ನು biketaxy ಸುದ್ದಿ ಬರಬಾರ್ದು ಅಂತ ಹಾಕೊಂಡ್ಬಿಟ್ಟವ್ರೆ ಅಂತ ಅಂದ್ಕೊಂಡಿರೋದು. ಇದು ತಪ್ಪು ತಿಳುವಳಿಕೆ. ಇದು ಅವ್ರ ಆಫೀಸಿಗೆ ನುಗ್ಗಿ ಅವ್ರ ಮೇಲೆ ಹಲ್ಲೆ ಮಾಡಬಾರ್ದು, ಇದು ನಾವು ಕೋರ್ಟ್ಗೆ ಹಾಕಿದ್ದೀವಿ, ನಮ್ಮ ಮೇಲೆ ಹಲ್ಲೆ ಮಾಡಬಾರ್ದು ಅಂತ ಅವ್ರು ಕೇಸ್ ಹಾಕೊಂಡಿರೋದು.
ಓಕೆ ಮೇಡಮ್, ಇತ್ತೀಚೆಗೆ ಮೇಡಮ್ ನೀವು ಈಗ ಶಾಂತಿನಗರ RTOದಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡಿದ್ರಿ, ಅಲ್ಲಿ ನಿಮ್ಗಷ್ಟು ವಾಗ್ದಾನಗಳು ಸಿಕ್ತು, ಅದೆಲ್ಲ ಈಡೇರುತ್ತಾ ಅಥವಾ ಅದು ಏನಿದೆ ಮೇಡಮ್? ಅದು ಈಗ ಕೋರ್ಟಲ್ಲಿ ಇನ್ನೇನೋ ಮುಗೀತು, ಇನ್ನೊಂದು 10 ದಿನ ಅದು ಕಾರ್ಯರೂಪಕ್ಕೆ ಬರುತ್ತೆ, ಎಲ್ಲರೂ ಸೆಲೆಬ್ರೇಷನ್ ಮಾಡಿದ್ರು ಆಟೋ ಡ್ರೈವರ್ಗಳು, ಇದು ಮುಗ್ದೋಗುತ್ತಪ್ಪ ಅಂತ. ಆದರೂ ಇನ್ನೂ ಅದ್ರದ್ದು ಏನೂ ಒಂದು ಡೀಟೇಲ್ಸ್ ಸಿಗ್ತಾ ಇಲ್ಲ. ಏನಿದೆ ಅಪ್ಡೇಟ್ ಮೇಡಮ್ ಅದ್ರ ಬಗ್ಗೆ?
ಸರ್, ಅದೇನು ಅಂದರೆ ಸಾರಿಗೆ ಇಲಾಖೆಯಲ್ಲಿ ಕಣ್ಣೊರೆಸೋದು, ಚಾಲಕರಿಗೆ ಕಣ್ಣೊರೆಸೋ ಮಾಹಿತಿ ಮಾತ್ರನೇ ಇದು. ಒಂದು ನಾವು ನುಗ್ಗಿರೋ ಇದಕ್ಕೆ, ನಾವು ಗಲಾಟೆ ಮಾಡಿದ್ದಕ್ಕೆ ನುಗ್ಗಿರೋದಕ್ಕೆ ಅವ್ರು ಕೊಟ್ಟಿದ್ದು 2-3 ದಿವಸ biketaxy ಹಿಡಿದು, ಆದರೂ ರ್ಯಾಪಿಡೋ ಅಂತ ಹಿಡೀಲಿಲ್ಲ ಅವರು. ಕೆಲವೊಂದು ಡಾಕ್ಯುಮೆಂಟ್ಸ್ಗಳಿಲ್ಲ, ಅವಿಲ್ಲ, ಮತ್ತು ಬೇರೆ ತಮಿಳ್ನಾಡಿಂದ ಬಂದಿರೋದು, ಆಂಧ್ರದಿಂದ ಬಂದಿರೋ ಗಾಡಿಗಳು ಅಂತ ಅಲ್ಲಿ ನಮಗೆ ಸೇವೆ ಕೊಟ್ಟರು, ಅಂದರೆ ಸ್ಪಂದಿಸಿದ್ರು ಯಾರು ಸಾರಿಗೆ ಇಲಾಖೆ. ಅದೇನೋ ಒಂದು ವಾರದ ಮಟ್ಟಕ್ಕೆ, ಆಮೇಲೆ ಇಲ್ಲವೇ ಇಲ್ಲ. ಯಥಾ ಪ್ರಕಾರ ಬೈಕ್ಗಳು ಹಂಗೆ ಓಡಾಡ್ತಿದೆ. ನಾವು ಕೇಳ್ತಿರೋದು ಸಾರಿಗೆ ಇಲಾಖೆಯಿಂದ ಶಾಶ್ವತ ಪರಿಹಾರ ನಮಗೆ ಕೊಡಿ ಅಂತ. ಅವ್ರು ನಮಗೆ ಕೊಡ್ತಾ ಇಲ್ಲ. ನಮಗೆ ಬೇಕಾಗಿರೋದು ರ್ಯಾಪಿಡೋ ಅನ್ನೋ ಆ್ಯಪೇ ಬೇಡ ಸರ್ ನಮಗೆ. ನಾವು ಕೇಳ್ತಿರೋದು ಪ್ಲೇಸ್ಟೋರಿಂದ ಈಗ ಮೊದಲು ಟಿಕ್ ಟಾಕು ಅವೆಲ್ಲ ಬೇರೆ ದೇಶದಿಂದ ಬಂದಿರೋ ಆ್ಯಪ್ಗಳನ್ನ ಕೇವಲ ಒಂದು ದಿನದಲ್ಲಿ ನೀವು ಇಡೀ ಇದರಲ್ಲೇ ಮೊಬೈಲಿಂದನೇ ಪ್ಲೇಸ್ಟೋರಿಂದನೇ ರಿಮೂವ್ ಮಾಡೋಕ್ಕಾದ್ರಿ, ಇದು ಯಾಕೆ ಮಾಡೋಕ್ಕಾಗಲ್ಲ?
ಅಂದರೆ ಇಲ್ಲಿ ಅಧಿಕಾರಿಗಳು ಮಂತ್ರಿಗಳೆಲ್ಲ ಶಾಮೀಲಾಗಿದ್ದಾರೆ ಅಂತೀರಾ?
ಎಲ್ಲ ಆಗ್ಬಿಟ್ಟಿದ್ದಾರೆ ಸರ್.
ಓಕೆ.
ದುಡ್ಡು ಹೋಗ್ತಿರೋದಕ್ಕೆ ಚಾಲಕರಿಗೆ ನ್ಯಾಯ ಸಿಗ್ತಿಲ್ಲ ಅಷ್ಟೇ. ಇಲ್ಲಾಂದರೆ ಯಾಕೆ ಸರ್ ತೆಗಿಯೋಕ್ಕಾಗಲ್ಲ? ಯಾಕೆ ತೆಗಿಯೋಕ್ಕಲ್ಲ? ಪ್ರತಿಯೊಂದೂ ಒಂದೊಂದವರೆಗೆ ನಿರ್ಧಾರ ಮಾಡೋರು ಪ್ಲೇಸ್ಟೋರಿಂದ ಈ ರ್ಯಾಪಿಡೋ ಅನ್ನೋ ಆ್ಯಪನ್ನ ತೆಗಿಯೋದು ಎಷ್ಟೊತ್ತು ಬೇಕಾಗಿತ್ತು ಸರ್? ಅವ್ರಿಗೆ ಅನುಕೂಲ ಆಗ್ತಿರೋದಕ್ಕೆ ತಾನೇ ಚಾಲಕರು ಬೀದಿಗೆ ಬಂದಿರೋದು, ಅದಕ್ಕೋಸ್ಕರ ಬಿಟ್ಟಿರೋದು ಅವರು.